ಗ್ರಾಮದ ಸಮುದಾಯ ಶೌಚಾಲಯ ನಿರ್ಮಾಣ.
ಇದು ಒಂದು ಐತಿ ಸರ್, ಇದೊಂದು ಐತಿ ರೀ.
ಹ್ಞೂ ರೀ.
ಎರಡು ಎರಡು ಅದಾವ ರೀ.
ಇಲ್ಲ, ಅದನ್ನ ತೋರಿಸ್ಬೇಕು ಸರ್, ತೋರಿಸಿ.
ಇದು ಹಳೆ ಕೂಡಲ ಸಂಗಮದ ಇದೆಯಲ್ಲ?
ಹಾಂ ಸರ್, ಎರಡು ಅದಾವ ಸರ್. ಒಂದರದ್ದು ಐತೆ ಸರ್, ಇದೊಂದು ಸರ್. 3-3 ಲಕ್ಷದ ಎರಡು ಅದಾವ ಸರ್. ಅಲ್ಲಿ ಹೊಳಿ ಬರ್ತೈತ್ರಿ.
ಇಲ್ಲ, ಈಗ ಹಳೆ ಕೂಡಲ ಸಂಗಮ ಶೌಚಾಲಯ ನಿರ್ಮಾಣ ಅಂದರೆ ಇದೇ ಅಲ್ಲಿ ಈಗ ಬಂದಿದ್ದು.
ಅದು ಇದೆ ಸರ್, ಎರಡು ಸರ್.
ಹಾಂ, 1 ಲಕ್ಷ ರೂಪಾಯಿದ್ದು ನಿಮ್ಮ ಕ್ರಿಯಾಯೋಜನೆ ಒಳಗದ.
1 ಲಕ್ಷ ಇರೋದು ಅಲ್ಲಿ ತೋರಿಸಿದ್ನಲ್ಲ ಸರ್, ಅಲ್ಲಿ ಸರ್.
ಎಲ್ಲಿ?
ಆವರಣದಾಗ ಸರ್.
ಅಲ್ಲ, ಇದನ್ನೂ ಅದ ಒಟ್ಟ ಎರಡು ಗ್ರಾಪಂ ಆವರಣ.
ಅಲ್ಲಿ ಐತೆ ಸರ್ ಅದು.
ಕೇಳ್ರಿ ಕೇಳ್ರಿ, ಒಂದು ನಿಮಿಷ ಕೇಳ್ರಿ.
ಇನ್ನೂ ಪೇಮೆಂಟ್ ಆಗಿಲ್ಲ ಸರ್ ಅದು.
ಗ್ರಾಮ ಪಂಚಾಯತಿ ಆವರಣದಾಗಿರೋದು ಒಂದು, ಪುನರ್ವಸತಿ ಕೇಂದ್ರ ಅದು ಬೇರೆ.
ಹಾಂ ಸರ್. ಅದಿಲ್ಲ ಸರ್.
ಅಲ್ಲ, ಅವು ಬೇರೆನೇ ಎರಡು.
ಅದ ಸರ್ ಅದು.
ಇದು ಕೇಳ್ರಿ ಇಲ್ಲಿ, ಗ್ರಾಮ ಪಂಚಾಯತಿ ಆವರಣ ಮತ್ತು ಪುನರ್ವಸತಿ ಕೇಂದ್ರ ಅವು ಒಂದು ಒಂದು, ಅವು ಎರಡು ಬೇರೆ.
ಹಾಂ ಸರ್.
ಈಗ ಇಲ್ಲಿ ಲಕ್ಕಮ್ಮನ ಗುಡಿ ಹತ್ತಿರದೊಂದು ನೋಡಮ್ಮ ಅಲ್ಲಿ ಹೋಗಿ.
ಇಲ್ಲಿ ಸರ್, ಅಲ್ಲಿ ತೋರಿಸಿ ಇಲ್ಲಿ ಮಾಡಿ.
ಆಮೇಲೆ ಇನ್ನೊಂದು ಹಳೆ ಕೂಡಲ ಸಂಗಮದಲ್ಲೇ ಸಮುದಾಯ ಶೌಚಾಲಯ ನಿರ್ಮಾಣ ಅಂತ 1 ಲಕ್ಷ ಕ್ರಿಯಾಯೋಜನೆಯಲ್ಲಿ ನಿಗದಿಪಡಿಸಿದ್ದು, ಖರ್ಚು ಹಾಕಿದ್ದು 2 ಲಕ್ಷ ಅಂತ ಬಿಲ್ಲಿಂಗ.
ಹಾಂ ಹಾಂ.
ಅದು ಇದೇನಾ ಬೇರೆನಾ?
ಇದೆ ಸರ್, ಎರಡು ಎರಡು 3-3 ಲಕ್ಷದ ಸರ್ ಇವು.
ಇದು ಅಲ್ವೇ ಅಲ್ಲ.
ಅಲ್ಲ ಸರ್, 3-3 ಲಕ್ಷದ ಅದ ಸರ್, 1 ಲಕ್ಷದ ಅಲ್ಲೇ
ಮತ್ತು ಇದು ಎಲ್ಲ? ಅಲ್ಲ, ಅದು ಇರಲಿ ಬಿಡ್ರಿ, ಇದು ಎಲ್ಲ?
ಇದು ಸರ್, ಇದು 3-3 ಲಕ್ಷದ ಅಂತಂದ್ರೆ ಒಂದು 3 ಲಕ್ಷಕ್ಕೆ 6 ಲಕ್ಷ ರೂಪಾಯಿ ಹೇಳ್ತಾರೆ ಇವರು.
ಅದಿಲ್ಲ ಸರ್.
3 ಲಕ್ಷ 3 ಲಕ್ಷ 3 3 ಲಕ್ಷ 6 ಲಕ್ಷ ಹೇಳ್ತಾರೆ ಸರ್.
ಇವು 3-3 ಲಕ್ಷದ ಎರಡು ಅದಾವ್ರೆ.
6 ಲಕ್ಷ ಕಿಮ್ಮತ್ತಿಲ್ಲ ಒಂದೇದ್ದು. ಆಮೇಲೆ ಅಲ್ಲಿ ಬೋರ್ಡ್ ಹಾಕಿರೋದು ನೋಡ್ರಿ, ಕುಳ್ಳಸುಮ ಗ್ರಾಮ ಸಮುದಾಯ ಗ್ರಾಮದ ಸಮುದಾಯ ಶೌಚ ನಿರ್ಮಾಣ ಅಂತ ಐತಿ. ಆಮೇಲೆ ಇಶ್ಯೂನ ಹಾಕ್ಯಾರ 2020-21. ಆ ಕಾಮಗಾರಿ ಇದ್ರೊಳಗೆ ಐತ್ರಿ ಅದು. ಆರು ಇವ್ರೇನು 3-3 ಲಕ್ಷ ಹೇಳ್ತಾರಲ್ಲ, ಆ ಶೌಚಾಲಯ ಇವು ಅಲ್ಲ.
ಇಲ್ಲಿ ಅವರು ಹೇಳಿದ್ದು
ಅಲ್ಲೇ ಸರ್ 21
ಎಷ್ಟಾದ್ರೆ
ಹೆಸರು ಇದನ್ನ ಐತಿ ಸರ್.
ಮೇಡಮ್ ಕರ್ಕೊಂಬಂದ.
ಕಾಮಗಾರಿ ಹೊರಗೆ ಇದು ಬರ್ದಾರ ನೋಡ್ರಿ ಅಲ್ಲಿ.
ಕಾಮಗಾರಿ ಹೆಸರು
ಐತಿ ಸರ್. 1 ಲಕ್ಷ ರೂಪಾಯಿ ಖರ್ಚು ಐತ್ರಿ.
1 ಲಕ್ಷದಲ್ಲ ಸರ್ ಇದು.
ಅಲ್ಲ ಅಲ್ಲ ಅನ್ನಂಗಿಲ್ಲ ರೀ.
ಸರ್, ಅದು 21-21ರಾಗ ಐತೆ ಸರ್.
15 ಹಣಕಾಸು ಯೋಜನೆ ಐತೆ ಅದು.
3 ಲಕ್ಷದ ಐತೆ ಸರ್. 15 ಹಣಕಾಸು 21-21ರಾಗನ ಐತೆ ಸರ್. 3 ಲಕ್ಷದ ಐತೆ ಸರ್. ಇದೊಂದು 3 ಲಕ್ಷ ಸರ್. ಎರಡು ತೋರಿಸಿದ್ನಲ್ಲ ಸರ್.
1 ಲಕ್ಷದ ನಿಮ್ಮಲ್ಲಿ ನಿಗದಿನೇ ಆಗಿಲ್ಲನು?
ಐತೆ ಸರ್, ಅದನ್ನ ಇದು ಮಾಡಿಲ್ಲ ಸರ್. ಅದನ್ನ ಈಗ 3-3 ಲಕ್ಷದ ಸರ್ ಇವು ಎರಡು.
ಅದು ಬೇರೆ ನೀವು ಹೇಳಿದ್ದು.
ಕನ್ಫ್ಯೂಸ್ ಮಾಡ್ಕೋಬೇಡ.
ಸರ, ಈಗ ಲಕ್ಕಮ್ಮ ಗುಡಿದ ನೀವು ಇಲ್ಲಿ ಮಾಡಿದ್ರ ಅಂದ್ರೆ ಜನರು ಏನೋ ಒತ್ತಡ ಸಲಾಗಿ ಏನೋ ಮಾಡ್ರಿ, ನಾನು ಒಪ್ಕೊಂತೀನಿ, ಇರಲಿ.
ಹಾಂ ಹಾಂ ಹ್ಞೂ ಹ್ಞೂ ಇಲ್ಲೇ ಐತ್ರಿ ಇದು ಲಕ್ಕಮ್ಮ ಐತಿ ಸರ್.
ಅಲ್ಲಿ ಬೇರೆ ಇಲ್ಲಿ ಬೇರೆ ಅನ್ನಂಗಿಲ್ಲ ನಾನು ಸರ್.
ಅಲ್ಲಿ ಇಲ್ಲಿ ಹೊಳಿ ಬರ್ತಂತ ಇಲ್ಲಿ ಕಟ್ಟಿ.
ಅಲ್ಲಲ್ಲ, ನನ್ನ ಮಾತು ಪೂರ್ತಿ ಕೇಳ್ರಿ. ಅಲ್ಲಿದೆ ಇಲ್ಲಿ ಹಾಕಿ ಒಂದಿದ ಅಂದ್ರೆ ನೀವು ಕಾಮಗಾರಿ ವರ್ಕು ಅಲ್ಲಿ ಲಕ್ಕಮ್ಮ ಗುಡಿ ಹತ್ರ ಇರುವಂಥ ಕಾಮಗಾರಿ ಅಂತ ಹಾಕ್ಬೇಕಾಗಿತ್ತು.
ಈ ಕಡೆ ಐತಲ್ರಿ, ಇನ್ನೊಂದು ಐತ್ರಿ ಅದು ಕಾಂಬ.
ಅಲ್ಲಿ ಹಾಕ್ಯಾರ ಲಕ್ಕಮ್ಮನ ಗುಡಿ
ಬರ್ರಿ ತೋರಿಸ್ಬರ್ರಿ, ಅಲ್ಲಿ ಬರ್ದಿರಿ ಬೋರ್ಡ್, ಬರ್ದಿರಿ ಬರ್ದಿರಿ ಬೋರ್ಡು ಬರ್ರಿ.
ಕಂಬ ಬರ್ದಿಲ್ಲ, ಅದು ನೋಡ್ತಾರಲ್ಲ ಅದು ಹೋಗ್ತಾರೆ.
ಹಳೆ ಗ್ರಾಮ ಅಂತಲೇ ಹಾಕ್ಯಾರ ಸರ್, ಕುಳಸಂಗ ಸಮುದಾಯ ಭವನ ಅಂತಲೇ ಹಾಕಿದ್ರು.
ಅಲ್ಲ, ಹಳೆ ಗ್ರಾಮ ಹಾಕಿರಿ ನೀವು ಚೇಂಜ್ ಆಫ್ ಪ್ಲೇಸ್ ಮಾಡಿರಲ್ಲ, ಪ್ಲೇಸ್ ಮಾಡಿದ್ದಿದೇನಾ?
ಹಾಂ ಸರ್. ಅಲ್ಲಿಗೆ ತಂದು ಇಲ್ಲಿ ಮಾಡಿ ಸರ್.
ಓ, ಲಕ್ಷ್ಮೀ ಗುಡಿ ಹಾಕಿರೋದ.
ಹಾಂ ರೀ, ಶೌಚಾಲಯ
ಹಾಂ ಸರ್.
ಮತ್ತೆ ಆಗಲೇನಾದ್ರು
ಇದು ಕಾಮಗಾರಿ ಎಷ್ಟು ಸರ? ಅಂದ್ರೆ ಇವು ಎರಡು ಸೇರಿ 6 ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂದಂಗೆ ಆತ್ರಿ ನಿಮ್ಮದು.
ಹಾಂ, ಎಸ್ಟಿಮೇಟ್ ಮಾಡಿದ್ದ ಇದು ತೋರಿಸಿದ್ನಲ್ಲ ಸರ್, ಎರಡು ಕಾಪಿ ಸರ್.
ಅಲ್ಲ, ಎಸ್ಟಿಮೇಟ್ ಇರಲ್ರಿ
2,85,130 ರೂಪಾಯಿ ಇದು ಸರ್.
ಸರ್.
ಇದು
ನಾ ಹೇಳಕತ್ತಿದ್ದು ಒಂದು ಎಸ್ಟಿಮೇಟ್ ಮಾಡ್ರ ಇವರು ಒಂದೇ ಹೆಸರಿನಾಗಿದ್ದ ಎರಡು ಬಿಲ್ ಎತ್ತಾರ ಅಂತ ನಾ ಅಂತೀನಿ.
ಎರಡು ಇಲ್ಲ, ಎರಡು ಬಿಲ್ ಅದಾವ ರೀ, ಎರಡು ಬಿಲ್ ಅದಾವ ರೀ.
ಬಿಲ್ ಅದಾವ ರೀ, ಬಿಲ್ ನನಗೆ ಕಾಮಗಾರಿ ತೋರಿಸ್ಬೇಕಲ್ಲ ನನಗೆ.
ಹ್ಞೂ ಹ್ಞೂ ಅದು ಅದಕ್ಕೆ ತೋರ್ಸಾಕತ್ತಲ್ಲ
ನನ್ಗೆ ಕಾಮಗಾರಿ ತೋರಿಸ್ರಿ. ನಾ ಹೇಳಿದ್ನಲ್ಲ ಸರ, ಈ ಕಾಮಗಾರಿನೇ ಬೇರೆ ಸರ, ಅವ್ರು ಲಕ್ಕಮ್ಮ ಗುಡಿ ಕಡೆ ಫೋಟೋ ಹಚ್ಚಿರಲ್ಲ, ಆ
ಹ್ಞೂ
ಅದ.
ಕಾಮಗಾರಿನೇ ಬೇರೆ ಅಂತ ಹೇಳಿದೆ ನಾನು.
ಲಕ್ಕಮ್ಮ ಗುಡಿ ಕೂಡ ಇದೆ ಇದೆ ರೀ, ಅದು ಹೇಳ್ರಿ ಎರಡು ಕೂಡ
ಇದು ಎರಡು ಕೂಡ 6 ಲಕ್ಷದ ಅನ್ರಿ ಅದು
ಇದು 3 ಲಕ್ಷ ಬೇಕು ಮಾತ್ರ ಹಂಗಾರ.
ಒಂದು.
ಒಳಗದವ್ರಿ ಅವು. ಒಳಗೆ ಈ ಕಡೆ ಪಾರ್ಟ್ ಅದ ಸರ್, ಪಾರ್ಟ್ ಅದ ಸರ್ ಅವು.
ಅಲ್ಲ ತೆಗೀರಿಲ್ಲ, ತೆಗೀರಿ ನೋಡ್ರಿ. ಅದ್ರಾಗ ಏನಾರ ಸರ AC ಗೀಸಿ ಏನಾರ ಕುಂದ್ಸ್ಯಾರ ನೋಡ್ರಿ ಸರ.
ಎರಡು ಪಾರ್ಟ್ ಅದ ಸರ್, ಎರಡು ಪಾರ್ಟ್ ಅದ ಸರ್ ಅವು.
ಸರ್ AC ಗೀಸಿ ಏನಾರ ಕುಂದಿಸಿ ಶೌಚಾಲಯ ಏನಾರ ನಿರ್ಮಾಣ ಮಾಡ್ರ ಅಂತ ಕೇಳ್ರಿ.
ಇಲ್ಲ ಇಲ್ಲ,
ಹೈಟೆಕ್ ಶೌಚಾಲಯ ಏನಾರ ಆಗೈತೆ ನೋಡ್ರಿ. ಮತ್ತೆ
ಹೈಟೆಕ್ ಶೌಚಾಲಯ, ಹೈಟೆಕ್ ಶೌಚಾಲಯ ಇರ್ಬೇಕು, ತೆಗೀರಿ, ಚೈ ತೆಗೀರಲ್ಲ ಗೊತ್ತಾಗತ್ತ ನೋಡ್ರಿ.
ತೆಗೆದು ನೋಡಿ ಸರ್, ತೆಗ್ಸ್.
ಹೈಟೆಕ್ ಶೌಚಾಲಯ ಇದ್ರೆ ಇರ್ಬೋದು, ಪಾಪ ತಪ್ಪೇನೈತಿ
ಹ್ಞೂ
ಮತ್ತೆ ಅದಕ್ಕೇನಾರ ಖರ್ಚು ಹಾಕಿರ್ತಾರೆ ಸುಮ್ಮನೆ.
ಮಾಡಿರ್ತಾರೆ ನೋಡಿ ಸರ್.
ತರ್ಸ್ರಿ, ಚಾವಿ ತರಿಸ್ರಿ ನೋಡ್ರಿ. ಈಗ ಮುರಿದ ಚಾವಿ ತೆಗ್ದೈತೆ ನೋಡಿ ಸರ್.
ಹ್ಞೂ ನೋಡಿ ಸರ್.
ಅಲ್ಲ, ಒಳಗೆ ರೂಮ್ ಐತೆ, ಅದನ್ನ ನೋಡೋಣ ಬರ್ರಿ.
ಏ ಅಣ್ಣ ತೆಗಿ ಅಣ್ಣ, ಅದು ಚಾವಿ ತೆಗಿ, ಚಾವಿ ತೆಗ್ದೈತೆ ನೋಡಿ, ನೋಡಮ್ಮ ಹೆಂಗೆ ಮಾಡ್ಯಾರ.
ತೆಗೀರಿ ತೆಗೀರಿ, ಹೆಂಗೈತೆ ನೋಡೋಣ.
ಬರ್ರಿ ಸರ್. ಸರ್
ಸರ್
ಸ್ವಲ್ಪ ಇವು ಗಾಡಿ ತಗೋಪ, ಗಾಡಿ ತಗೋ, ಚಾಲೂನ ಆಗಿಲ್ಲ ಇವು.
ಬರ್ರಿ ಸರ್.
ಏನು ಕಾಮಗಾರಿ ಗಾಡಿ ತಗೋ, ಗ್ರಾಫ್ ನೋಡು.
ಇದು ಹೊಸದಲ್ಲ ಸರ್ ಇದು?
ಇನ್ನ ಬಾಗ್ಲಿಲ್ಲ, ಬಾಗ್ಲಿಲ್ಲ, ಆಗುದಿಲ್ಲ ಇವು.
ಹ್ಞೂ
ಬಾಗಿಲು ಕುನ್ಸಿ ಸರ್, ಇದೆಲ್ಲ ಕಿಲಿಯಾಗಿ ಕೊಟ್ಟಿವಿ ಸರ್.
ಹಾಂ,
ಅವಾಗ ಅವಾಗ ಇದು ಮಾಡಿದ್ವಿ ಬಾಗಿಲೆಲ್ಲ.
ಅಲ್ಲಲ್ಲ, ಚಾಲೂನ ಆಗಿಲ್ಲ ನೋಡ್ರಿ. ಕಾಮಗಾರಿ ಆಗಲೇ ಕ್ರ್ಯಾಕ್ ಆಗೈತೆ, ಕಾಮಗಾರಿ ಕ್ರ್ಯಾಕ್ ಐತಿ.
ಇಲ್ಲಿ ನೋಡಿ ಸರ್,
ಇದಕ್ಕೆ 3 ಲಕ್ಷ ರೂಪಾಯಿ ಸರ್.
ನೋಡಿ ಸರ್.
ಎಲ್ಲ ಬಾಗಿಲೆಲ್ಲ ಕುನ್ಸಿ ಸರ್, ಯೂಸ್ ಮಾಡಲಿ ಸರ್. ನೀರು ಕನೆಕ್ಷನ್ ಎಲ್ಲ ಯೂಸ್ ಮಾಡಲಿ ಸರ್. ಓಪನಿಂಗ್ ಮಾಡ್ತಂದ್ರೆ ಸರ್ ನಾವು ಕಡೆ ಟ್ರಾನ್ಸ್ಫರ್ ಹೋಗಿ ಸರ್.
ಅಲ್ಲ ಸರ್, ಶೌಚಾಲಯ ಮಾಡೋದು ಯೂಸ್ ಮಾಡೋಕ್ಕಲ್ಲ ಸರ್, ಮಾಡೋದು.
3 ಲಕ್ಷ ರೂಪಾಯಿ
ಸೇಮ್ ಸೇಮ್
ಫಸ್ಟ್ ಅದ್ರಲ್ಲಿ 3 3 ಲಕ್ಷ ರೂಪಾಯಿ ಹಾಕಿ ಅಂತಂದ್ರೆ
2,85,000 ರೂಪಾಯಿ ಐತ್ರಿ ಅದು.
ಅಂದ್ರೆ ಎರಡು ಸೇರಿ 6 ಲಕ್ಷ ರೂಪಾಯಿ ಶೌಚಾಲಯ ಐತೆ ಅಂತ ನೀವು ಸ್ವಲ್ಪ
ನೋಡಿ ಸರ್, ಇದು ನಿಮಗೆ ಗೊತ್ತಾಗುತ್ತಲ್ಲ ಸರ್.
ಅದು ನೀವು ಮಾಡ್ಕೊಡಿ ಸರ್.
ಹೇಳ್ತಾರ
ಇದು ಕಡೆಯಿಂದ ಬಂದು ಹೇಳ್ತನಲ್ಲ, ಇದು ಕಟ್ಟೋ
ಇಲ್ಲ, ಠರಾವ್ ಪಾಸ್ ಮಾಡ್ಯಾರಲ್ರಿ ಅದು.
ಅಲ್ಲ, ಅಟ್ಲೀಸ್ಟ್ ಅದನ್ನ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು ಒಂದು ಅನುಮತಿಯನ್ನು.
ಹೊತ್ನ್ಯಾಗ ಒಂದು ಬೇರೆ ತಿಳ್ಸಾಕ ಒಂದು ಅರ್ಜಿ ಬರ್ಸ್ಕೊಂಡು ಅವ್ರು ಸಹಿ ಮಾಡಿಸ್ಕೊಂಡು
ಕ್ರಿಯೋಜನ ಸದ್ಯಕ್ಕೆ ಬಂದಿಲ್ರಿ, ಅವರು ಮಾಡಿಲ್ರಿ.
ಈ ರಿಪ್ರೆಸೆಂಟೇಟಿವ್ ಹೌಸ್
ಠರಾವ್ ಪಾಸ್ ಮಾಡ್ಯಾರ,
ತರಾವನ ಪಾಸ್ ಮಾಡ್ಕೊಂಡು
ಹೆಂಗಂದ್ರೆ ನೌಕರದಾರ್ಕಿತನ ಮತ್ತೆ ಅಲ್ಲಿ,
ಕಮಿಟಿದ ಒಪಿನಿಯನ್ ತಗೊಂಡು.
ಅಲ್ಲ, ಇರಲಿ ಇರಲಿ ಸರ್, ನಾ ಅದು
ಅದು ಗೊತ್ತೈತೆ ಸರ್. ತರಾವನ
ಬಟ್ ಅದನ್ನ
ಒಪ್ಕೊಂತೀನಿ, ಸರ್, ಅದು ಒಪ್ಕೊಂಡಿನಿ.
ಒಂದು ತರಾವ್ ಬರ್ಸ್ಕೊಲ್ಲ,
ಲೀಗಲ್ ಆಗಿ ತಿಳಿಸ್ಬೇಕು,
ಸಾರ್ವಜನಿಕರ ತೊಂದರೆ ಇದ್ರೆ ಬೇರೆ ಕಡೆ ಮಾಡ್ಕೊರಿ, ನಾ ಅದು ನಾ ಏನಿಲ್ಲ ಅನ್ನಂಗಿಲ್ಲ.
ಲೀಗಲ್ ಆಗಿ ತಿಳಿಸಿ ಮಾಡ್ಬೇಕು.
ನೀವು ಲೀಗಲ್ ಆಗಿ ತಿಳಿಸ್ಬೇಕು, ಆಫೀಸಲ್ಲಿ ತಿಳಿಸ್ಬೇಕು.
ಒಂದು ತರಾವನ ಬರಿಬೇಕಲ್ರಿ ಒಂದು.
ಆಮೇಲೆ ನೀವೇನು ಇಲ್ಲಿ 3 ಲಕ್ಷ ರೂಪಾಯಿ ಖರ್ಚು ಮಾಡಿ ಅಂತೀರಿ, ಆ 3 ಲಕ್ಷ ರೂಪಾಯಿ ಕಿಮ್ಮತ್ತಿನ ಶೌಚಾಲಯ ಅಂತೂ ಅಲ್ಲ. ಅವು ಎರಡು ಸೇರಿದ್ರೆ 6 ಲಕ್ಷ ರೂಪಾಯಿ ಕಿಮ್ಮತ್ತಂತೂ ಆಗಂಗಿಲ್ಲ. ನನ್ನ ಅಂದಾಜು ಪ್ರಕಾರ ಹಬ್ಬಬ್ಬ ಅಂದ್ರೆ 2 ಲಕ್ಷ ರೂಪಾಯಿ ಮಿಕ್ಕೋತು ಆ ಎರಡು ಶೌಚಾಲಯ ಸೇರಿ, ನನ್ನ ಅಂದಾಜು ಪ್ರಕಾರ.
ನೀವು ನೋಡಿ ಸರ್ ಹೆಂಗಿದೆ ಶೌಚಾಲಯ.
ಅಂಥದ್ದು ಇವ್ರು 6-6 ಲಕ್ಷ ರೂಪಾಯಿ ಬಿಲ್ ಹಾಕಿಸಿ ಇದು ಮಾಡ್ಯಾರ ಅನ್ನೋದ್ನಾಗ ಅದು ಏನನ್ನೋದು ನೀವು ವಿಚಾರ ಮಾಡಿರಿ ಸರ್.
ಅವು ಎರಡು ಸರ್ ಅಲ್ಲೊಂದು ಸರ್.
ಸರ್ ಅಲ್ಲಿ ಇನ್ನೊಂದು ಐತ್ರಿ, ಪುನರ್ವಸತಿ ಕೇಂದ್ರದೊಳಗೆ ಮಾಡೇ ಇಲ್ಲ ಅಂತ ಒಪ್ಕೊಂಡಾರ. ಆದ್ರೂ ಆ ಪ್ಲೇಸ್ ಎಲ್ಲಿ ಮಾಡ್ಬೇಕಂತ ತಂದಿದ್ರು ಅದೊಂದು ಪ್ಲೇಸ್ಗೆ ಹೋಗಿ ಬರಮ್ ಸರ್.
ಅದನ್ನು ನೋಡಿ ಮೇಡಮ್.
ಹಾಂ,
ಪ್ಲೇಸ್ ಅಂತಿಲ್ಲ ಸರ್, ಕೂಡಿಸುವ ಪೂಕೆ ಅಂತ ಹೇಳಿ ತೋರಿಸಿದಂದ್ರೆ ಎಲ್ಲಿ ಬೇಕಾದ್ರೆ ಮಾಡ್ಬೋದು ಸರ್. ಇಂಥ ಹಿಂಗೆ ಲಕ್ಷ್ಮೀ ಗುಡಿ ಹತ್ರ ಅಂತ
ಅದೇ ಇರಲಿ.
ಹಲೋ,
ಇಂಥ ಮನೆ ಹತ್ರ ಅಂತ ಏನಿಲ್ಲ ಸರ್. ಎಲ್ಲಿ ಪ್ಲೇಸ್ ಇದ್ದರೆ
ಅಲ್ಲ, ಪುನರ್ವಸತಿ ಕೇಂದ್ರದಲ್ಲಿ ಒಂದು ಹತ್ತದಲ್ಲ, ಇನ್ನೂ ಮಾಡಿಲ್ಲ ಅಂದಿರೋದಲ್ಲ ಅದನ್ನ ಎಲ್ಲಿ ನಿಗದಿಪಡಿಸಿರಿ ಪ್ಲೇಸರ ನೋಡಮ್ಮಲ್ಲ.
ಮಾಡಿಲ್ಲ ಸರ್. ಪ್ಲೇಸ್ ನಿಗದಿಪಡಿಸಿಲ್ಲ ಸರ್. ಅಲ್ಲಿ ಇದು ಮಾಡಕ್ಕೆ ಒಟ್ಟು ಇಟ್ಕೊಂಡು ಸರ್, ಮೆಂಬರ್ ಎಲ್ಲಿ ಹೇಳ್ತಾರೆ ಅಲ್ಲಿ ಕರೆಕ್ಟಾಗಿ ತೋರಿಸ್ತೀವಿ.
ಇನ್ನೂ ಮಾಡಿಲ್ಲ ಹೊಟ್ಟೆ ವರ್ಕ್, ಇನ್ನೂ ವರ್ಕ್ ಮಾಡೇ ಇಲ್ಲ ಅಂತೀರಿ ವಲ್ಲಿಯವರು.
ಏನು ರೀ ಬಿಲ್ ಮಾಡ್ಯಾರಲ್ರಿ ಸರ್.
ಪುನರ್ವಸತಿ ಕೇಂದ್ರ ಅದೇ ಅದೇ
ವರ್ಕ್ ಮಾಡಲಿ ಬಿಲ್ ಹೆಂಗೆ ಸರ್ ಅದು?
ಪ್ಲೇಸ್ ಅನ್ನೋದ ಗೊತ್ತಿಲ್ಲ ಅಂತಾರಲ್ರಿ, ಅವ್ರಾಗ ಹೇಳಕತ್ತಾರ ಪ್ಲೇಸ ಗೊತ್ತಿಲ್ರಿ ಅಂತಂದು.
ಹಾಂ ಸರ್, ಕರೆಕ್ಟ್. ಹಾಂ ಹಾಂ
ಅಂದಾದ್ನ ಬಿಲ್ ಹೆಂಗಾತು?
ಪ್ಲೇಸ್ ಅಂತಲ್ರಿ, ಕುಳಸಂಗ ಪುನರ್ವಸತಿ ಕೇಂದ್ರ ಪ್ಲೇಸ್ ನೋಡ್ಕೊಂಡು ಇದು ಮಾಡ್ತೀವಿ.
ಅಲ್ಲ ಕರೆಕ್ಟ್ ರೀ, ಅದ ಪ್ಲೇಸ್ ಅಂದ್ರೆ ಏನಾರ ಜಾಗ ಗೊತ್ತಿಲ್ಲ, ಅದು ಯಾವ ಸ್ಥಳ ಮಾಡ್ಬೇಕು ನೀನು.
ಈ ಲಕ್ಷ್ಮೀ ಗುಡಿ, ಈಗ ಲಕ್ಷ್ಮೀ ಗುಡಿ ಅಂದ್ರೆ ಲಕ್ಷ್ಮೀ ಗುಡಿ ಅಂತ ಈಗ ಕುಳಸಂಗದಾಗ ಹಳೆ ಗ್ರಾಮ ಅಂತ ಹೇಳಿ ಅಲ್ಲಿ ಕಟ್ಟಿವಲ್ಲ, ಹಳೆ ಗ್ರಾಮದ ಎಲ್ಲಿ
ಈಗ ನಿಮ್ಮಿದ್ರ ಪ್ರಕಾರ ಎಷ್ಟು ನೋಡಿದೇವ್ರಿ? ಎರಡು ನೋಡಿದೇವನು.
ಏನ್ರಿ?
ಬೇಕಾದಲ್ಲಿ ಕಟ್ಬೋದು ಅದನ್ನ.
ಎರಡು
ಕರೆಕ್ಟ್ ಆಯ್ತು ಸರ್, ನೀವು ಎಲ್ಲಿ ಬೇಕು ಕಟ್ರಿ ಸರ್,
ನಿಮ್ಮಿದ್ರ ಪ್ರಕಾರ ಎಷ್ಟು ನೋಡಿದೇವೆ ಈಗ?
ಎರಡು ಎರಡು.
ಎರಡ ನೋಡ್ರಿ.
ಅದಕ್ಕೇನು ಬಂದಿಲ್ಲ.
ಒಂದು ಆವರಣದಲ್ಲಿ ನೋಡಿದೇವಿ,
ಕಟ್ಲಾರ ಬಿಲ್ ಹೆಂಗೆ ಆಗುತ್ತೆ ಸರ್?
ಹಾಂ ರೀ,
ಒಂದು ಲಕ್ಷ್ಮೀ ಗುಡಿ ಐತಂದ್ರೆ ಇಲ್ಲಿಂದ ಅಲ್ಲಿಗೆ
ಅದ ಹೇಳ್ತೀನಲ್ಲ, ಕಟ್ಟಿಲ್ಲ ಅಂತ ಹೇಳತ್ತಿಲ್ಲ ನೀವು.
ಬಿಲ್ ಹೆಂಗೆ ಆಗುತ್ತೆ
ಹೋಗ್ಯದ ನೋಡಿದೇವಿ.
ಹಾಂ,
ನೀವೇ?
ಅದು ಬೇರೆ ಸರ್. ಲಕ್ಷ್ಮೀ ಗುಡಿ ಅಲ್ಲಿ ಹೋಗೈತೆ ಅಂತ ಹೇಳ್ತಾರ ಅವರು.
ಹ್ಞೂ ಆಯ್ತು, ನಾ ಇಲ್ಲಿ ಬೈಯಾಕ ಲಾಸ್ಟ್ ಐತಿ ಎನ್ಕ್ವೈರಿ ಮುಗ್ಯಾಕ ಬಂದೈತಿ.
ಹಾಂ, ಆರು ನೋಡ್ರಿ, ಅವನು ನೋಡಿ ಎರಡು ಅಂತ ಲೆಕ್ಕ
ಅದ
ಲಕ್ಷ್ಮೀ ಗುಡಿ ಸರ
ಮಾಡ್ರಿ,
ಹೇಳೋದಲ್ಲ,
ಕುಳಸಮ
ಎರಡು ಅಂತ ಮಾಡ್ರಿ.
ಚೇಂಜ್ ಆಗಿದ್ದನ್ನು ಕೂಡ ಇಲಾಖೆಗೆ ತಂದಿಲ್ಲ
ನಾವು
ಇಲ್ಲ, ನಿಲ್ಲ ಮತ್ತೆ
ಅಂತ ಅದನ್ನು ಹೇಳೋಣ್ರಿ.
ಅದು ಹೇಳ್ರಿ,
ಇವತ್ತು ಇಲ್ಲಿ ಫೋನ್ ಹಚ್ಚಿ ಕಳ್ಸಿಲ್ಲ, ಯಾರೋ ಒಂದಿಬ್ರು ಫೋನ್ ಹಚ್ಚಿದ್ರ
ಹೇಳಿದಾಗ್ಯೂ ಕೂಡ ಎರಡು ನೋಡ್ದಂಗೆ ಆಯ್ತು ಈಗ ಒಟ್ಟು.
ಎರಡು
ಎರಡು ನೋಡ್ದಂಗೆ ಆಯ್ತು.
ಅಲ್ಲಿ ಹೋಗ್ರಿ ಬಸವನ
ಅಲ್ಲಿ ಆತು ಸರ್.
ಒಂದಂತೂ ಅದು ನಿಮ್ಗೆ ಶೌಚಾಲಯ ಎಷ್ಟು ಕಿಮ್ಮತ್ತ ಗೊತ್ತೈತಿ, ಇದು ಮುಂದಲ್ದು ಎಷ್ಟು ಎಷ್ಟು ಕಿಮ್ಮತ್ತನ ನೀವು
ಅಲ್ಲ, ಅದ್ರ ಬಗ್ಗೆ ಬೇಡ ಬಿಡ್ರಿ ಚರ್ಚೆ, ಅದ್ರ ಬಗ್ಗೆ ಬೇಡ.
ಬರ್ಲಿ
ಮಾಡ್ಬೇಕು ಸರ್.
ಅಲ್ಲ, ಆ ಬಗ್ಗೆ ಚರ್ಚೆ ಬೇಡ್ರಿ ಈಗ.
ನಿನ್ನೆ ಏಟಾಗೈತೆ ಗೊತ್ತಿಲ್ಲ.
ಹಾಂ
ಬಟ್ ನೋಡಿದಂಥ ಎಕ್ಸಿಸ್ಟಿಂಗ್ ಪೊಸಿಷನ್ ಅಷ್ಟೇ.
ಹಾಂ, ಸರಿ ಸರ್.
ಅಲ್ಲೊಂದು ನೋಡಿದೇವಿ, ಇಲ್ಲೊಂದು ನೋಡಿದೇವಿ, ಇದು ಚೇಂಜ್ ಆಗ್ಯದ ಅಂತ ಅಲ್ಲಿ ತೋರಿಸಿದ್ರಿ ಎರಡು.
ಅದೇ ಈಗ ಬರ್ತೀನಿ ತಡಿ, ಅಲ್ಲಿ ಬಂದು ಮಾತಾಡ್ತೀನಿ.
ಅದು ನಿಮ್ಮ ಇನ್ನು ಎರಡು ತೋರಿಸ್ಬೇಕು,
ಓಕೆ ಸರ್, ಎರಡು ಆತು. ಇನ್ನೂ ಎರಡು ತೋರಿಸ್ಬೇಕು ಸರ್, ಇನ್ನೂ ಎರಡು ತೋರಿಸ್ಬೇಕು.
ಇಲ್ಲ, ಬರ್ತೀನಿ ತಡಿ, ಮಾತಾಡ್ತೀನಿ, ಅಲ್ಲಿ ಬರ್ಲಿ.
ಇನ್ನೆರಡು
ಎರಡರಾಗ ಒಂದು ಅಲ್ಲಿ ಆಫೀಸ್ನಾಗ ಐತಲ್ಲ ಸರ್, ಅದು ನೋಡಿ.
ಅಲ್ಲ, ಅದನ್ನೊಂದು ಇದನ್ನೊಂದು ಎರಡು ಅದು.
ಆಫೀಸ್ನಾಗ ಹುಡುಕ್
ಮೂರು ಅದು ಸರ್. ಈಗ ಅವತ್ತು ತೋರಿಸಿ ಸರ್. ಈಗ ಇಲ್ಲಿ ಎರಡು, ಇಲ್ಲಿ ಎರಡು
ಅದು ಕ್ರಿಯೆ ಅವ್ರ ದೂರಿನಿಂದ ಅಲ್ಲದು,
ಮೂರಲ್ಲಿ ಎರಡಲ್ಲ.
ನಂದು ದೂರ ಅಲ್ಲ ಅದು.
ಅವ್ರ ದೂರಿನಾಗ ಇದ್ದದ್ದು ಬೇಕು.
ಹ್ಞೂ ನೀವು ಹೇಳಿದ್ ಬೇರೆ ಸರ್, 3 ಲಕ್ಷ 3 ಲಕ್ಷ ನೀವು ಹೇಳಿದ್ ಬೇರೆ.
ಅವರು ದೂರು ಕೊಟ್ಟಾರಲ್ಲ 3 ಲಕ್ಷದ, ಅವ್ರು ಏನು ಕೊಟ್ಟೇ ಇಲ್ಲ ದೂರಿನಾಗ.
ಕೊಟ್ಟಿಲ್ಲ.
ಅವ್ರು ಕೊಟ್ಟಿದ್ದ ದೂರು ಏನು, ಒಂದು ಲಕ್ಷ್ಮೀ ಗುಡಿ ಹತ್ತದ್ದು ನೀವು ಚೇಂಜ್ ಆಗಿ ಅಲ್ಲಿ ಕಟ್ಟಿ ನಿಂತೀರಿ, it is one. Okay, ಆವರಣದಲ್ಲಿ ಅಂತೀರಿ, ಅದನ್ನು ಅವರು ಒಪ್ಕೋತಾರೆ. ಸೆಕೆಂಡ್ ಒನ್, ಎರಡು ಕಂಪ್ಲೀಟ್ ಅದು. ಇನ್ನು ಎರಡು ಅದಾವ ಅವ್ರ ದೂರಿನಾಗ.
ಅದು ಪೂಕೆ ಒಂದು ಸರ್. ಈಗ ಪೂಕೆದಾಗ ಇದು ಅದು ಪೂಕೆ ಕಟ್ಟಿ ಸರ್.
ಹಾಂ, ಪೂಕೆದ್ದೊಂದು ನೀವು ಕಟ್ಟಿಲ್ಲತ್ತೀರಿ, ಅವ್ರು ಕಟ್ಟೋದಕ್ಕೆ ಬಿಲ್ ಕೊಡ್ತಾರ. ಥರ್ಡ್ ಒನ್
ಆಯ್ತು ಸರ್. ಇನ್ನೊಂದು ಮತ್ತೆ ಇನ್ನೊಂದು ಯಾವ್ದು ಸರ್, ಅದು ಇದು ಮಾಡಿ
ಇನ್ನೊಂದು ಬಿಲ್ ಕೊಡ್ತಾರೆ.
ಅಲ್ಲ ಸರ್, ಯಾರು
ಈಗ ನೋಡ್ಕೊಡ್ತಾರೆ.
ಇಲ್ಲ ಅಲ್ಲ, ಕೊಡ್ತಾರೆ ಅವರು. ನೀವು
ಎರಡು ಇಲ್ಲೇ ಎರಡು ಅದನ್ನು ಹೇಳ್ತಾರೆ ಸರ್ ಅವರು 1 ಲಕ್ಷದ್ದು. ಅವು ಎರಡು ತೋರಿಸ್ಬೇಕೈತ್ರಿ. ಅದು ಮ್ಯಾಗಿನ ದಿನ ಈಗ ಲಕ್ಷ್ಮೀ ಗುಡಿ ತೋರಿಸಿದ್ದಾರೆ. ಈಗ ಇದ್ರಾಗ ಇವು ಮೂರು ತೋರ್ಸ್ಯಾರ, ಮೂರು ತೋರ್ಸಿಲ್ಲ.
ಇಡೀ ದೂರಿನ ಒಟ್ಟು ಸಾರಾಂಶವೇ 4 ಶೌಚಾಲಯಗಳು ಸಿಗ್ಬೇಕಷ್ಟೇ.
ನಾಲ್ಕು ತೋರ್ಸ್ಯಾರ.
ಸಮುದಾಯ ಶೌಚಾಲಯ ಅಂತಂದ್ರೆ ಹೆಂಗೆ ಬರ್ತದೆ ಸರ್? ಒಂದೇ ಬರ್ತದೆ ಸರ್. ಒಂದು 2 ಲಕ್ಷ ಸಮುದಾಯ ಶೌಚಾಲಯ
ಕಾರ್ ಕಾರ್ ಕಾರ್
ಇದು ಸುನಿಲ್ ಗಾಡಿ ಮುಂದಕ್ಕೆ ಸರ್.
ಅಲ್ಲ, ಅವ್ರು ಬಿಲ್ ಕೊಡ್ತಾರಲ್ಲ.
ಕಾರ್ ಕಾರ್ ಹತ್ತತ್ ನೋಡು.
ಅಂದ್ರೆ ಈ ಬಿಲ್ ಸುಳ್ಳು ಅನ್ರಿ?
ಮತ್ತೆ ಈಗ ತಕ್ಕ ಮಟ್ಟಿಗೆ ಆಯ್ತು ಅಂತ ಹೇಳ್ತಾರಲ್ಲ ಸರ್, ಅದು ಬೇಕಲ್ಲ ಸರ್. ಈಗ ತಕ್ಕ ಮಟ್ಟಿಗೆ ಆಯ್ತು ಅಂತ ಹೇಳ್ತಾರಲ್ಲ ಸರ್.
ಹಾಂ,
ಈಗ ಈಗ ಅದೇ ತೋರ್ಸಿಲ್ಲ ಸರ್ ನಾವು.
ಸರಿ, ಒಟ್ಟು 4 ಶೌಚಾಲಯ ಅವರು ಇವ್ರ ಮೇಲೆ ಕೊಟ್ಟಿದ್ದಾರೆ. ಹೇಳಿ, ಒಂದು ಲಕ್ಷ್ಮೀ ಗುಡಿ ಹತ್ತಿರದ್ದು 3 ನಿಗದಿಪಡಿಸಿದ್ದು 285 ಖರ್ಚಾಗಿದ್ದು, ಅದನ್ನು ಇಲ್ಲಿದ ಅಲ್ಲಿ ಅಂತ ಹೇಳ್ತೀರಿ, ಇಲ್ಲಿದ ಅಲ್ಲಿ ಸರಿನೋ ತಪ್ಪೋ ಅದು ಸೆಕೆಂಡರಿ ಕ್ವಶನ್, ಅದು ಆಮೇಲೆ. ಒಂದಾಯ್ತು ನೋಡಿ. ನೀವು
ಇಲ್ಲ.
ಪುನರ್ವಸತಿ ಕೇಂದ್ರದೊಳಗೆ ಅಲ್ಲ ಅಲ್ಲ ಹಳೆ ಕೂಡಲ ಸಂಗಮ ಇಲ್ಲೇ ಸಮುದಾಯ ಶೌಚಾಲಯ ನಿರ್ಮಾಣ 1 ಲಕ್ಷ ಮೀಸಲಿರಿಸಿ 2 ಲಕ್ಷ ಖರ್ಚು ಮಾಡಿದ ಬಿಲ್ ಕೊಡ್ತಾರೆ. ಅದು ಯಾವಾಗ
ಬಂದ್ ಮಾಡಪ್ಪ.
ಒಂದೊಂದು ಸರ್ ಇನ್ನೊಂದು ನಿರ್ಮಾಣ ಮಾಡೋ ಸರ್, ಚಾರ್ಜಸ್ ಕೊಟ್ಟಿಲ್ಲ ಸರ್. ಅವ್ರು ಯೂರಿನೇಸ್ ನಿರ್ಮಾಣ ಸರ್ ಅಲ್ಲಿ.
ನಿರ್ಮಾಣ ಮಾಡಿರಿ? ಶೌಚಾಲಯ ಅಲ್ಲ,
ಯೂರಿನೇಸ್ ಸರ್ ಅದು.
ಓನ್ಲಿ ಶೌಚಾಲಯ ಅಂತಲ್ಲ.
ಹಾಂ
ಅದು ಮೂತ್ರಾಲಯ ಅಂತ ಬರ್ತದೆ. ಇವ್ರನ್ನೇ ಸಿದ್ದಪ್ಪ ಮೂತ್ರಾಲಯ ಅಂತ ಬರ್ತದೆ. ಶೌಚಾಲಯ ಅಂತಂದ್ರೆ ಎರಡು ಕುಡಿದಿದ್ದಕ್ಕೆ ಶೌಚಾಲಯ ಅಂತ.
ಶೌಚಾಲಯ ಅಂತಲೇ ಐತೆ ಸರ್ ಅದು. ಶೌಚ ನಿರ್ಮಾಣ ಅಂತ ಐತೆ ಸರ್ ಅದು.
ಎಲ್ಲಿ ಶೌಚ ನಿರ್ಮಾಣ ಅಂದ್ರೆ ಮೂತ್ರಾಲಯ ಅಲ್ಲ.
ನಮ್ಮ ಕ್ರಿಯೋಜನೆ ಐತೆ ಸರ್, ಶೌಚ ನಿರ್ಮಾಣ. ಹಾಂ,
ಮೂತ್ರಾಲಯಗಳು ಶೌಚ ನಿರ್ಮಾಣಗಳು ಹೆಂಗ?
ಶೌಚ ನಿರ್ಮಾಣ ಅಂತ ಮಾಡ್ಯಾರ ಸರ್ ಅದು 1 ಲಕ್ಷ.
ತಪ್ಪು ತಪ್ಪು. ಶೌಚ ನಿರ್ಮಾಣ ಅಂತಂದ್ರೆ ಅದು ಟಾಯ್ಲೆಟ್ ಬಾಕ್ಸೇ ಇರ್ಬೇಕು.
ಮೂತ್ರಿ.
ಅದು ಬಿಟ್ಟು ನಂತರ 1 ಲಕ್ಷ ಅಂತ ಒಂದು ಎರಡು ಅದಾವ ಸರ್. ಒಂದೊಂದು ಕಟ್ಟಿ ಸರ್ ಪುನರ್ವಸತಿನಾಗ ಇತ್ತಂದ್ರೆ
ಅವ್ರು ಬಿಲ್ ಕೊಡ್ತಾರೆ,
ಅವು ಬೇಡ ಬೇಡ ಸರ್, ನಾ ಬೇರೆ ವಿಷಯ ಕೇಳಕತ್ತಿಲ್ಲ. ನನ್ನ ಪಾಯಿಂಟ್ನಾಗ ಏನಾರ ಅರ್ಥ ಕೇಳಕತ್ತೀನಿ ನಾನು.
ಕುಕ್ಕೆದಾಗ ಸರ್ ಒಂದು ಇಲ್ಲೊಂದು ಸರ್, ಮೋಸ್ಟ್ಲಿ ಯಾವ ಇಲ್ಲ ಸರ್. ಅದು ನಮ್ಮ ಕ್ರಿಯೋಜನೆ ಕೊಡ್ತೀವಿ ಸರ್ ನಿಮ್ಗೆ ಅವು ಯಾವ ಅದಾವ.
ನೀವು ಅದನ್ನು ಕೊಡ್ರಿ, ಅವ್ರು ಬಿಲ್ ಕೊಡ್ತಾರೆ.
ಕುಕ್ಕೆದಾಗ ಅಂತ ನಾವು ಇದು ಮಾಡಿ ಸರ್.
ನಿಮ್ಮಲ್ಲಿನ ಆನ್ಲೈನ್ ಬಿಲ್ ಕೇಳ್ತೀನಿ ಲಿಖಿತವಾಗಿ, ನೀವು ಕೊಡ್ಬೇಕಲ್ಲ. ನಿಮಗೂ ಆನ್ಲೈನ್ ಬಿಲ್ಲಿಂಗ್ ಕೊಡಬೇಕಲ್ಲ, ಕೊಡ್ರಿ, ನೀವು ಅದಷ್ಟೇ ಕೊಡ್ರಿ.
ಕುಕ್ಕೆದಾಗ ಇಲ್ಲ, ಕುಕ್ಕೆದಾಗ ಅಂತ ಇದು ಮಾಡಿ
ಮತ್ತು ಆ ಬಿಲ್ ಎಲ್ಲಿದಾರ ಅಂತಾರೆ ಗೊತ್ತಾಗ್ಬೇಕಲ್ಲ.
ಅಲ್ಲ, ಕುಕ್ಕೆದ ಅಂತ ನಾ ಇದು ಮಾಡಿ ಸರ್. ಅದು
ಸರಿ,
ಕೆಲಸ ಮಾಡ್ಲಾರ ಬಿಲ್ ಹೆಂಗ್ ಬರ್ತದೆ?
ಇದು
Work entry work order ನೋಡಿ ಮಾಡ್ಬೇಕು ಮಾಡಕ್.
ವರ್ಕ್ ಆರ್ಡರ್ ನಂಬರ್ 670 ಇಲ್ಲ, 670 ಎಷ್ಟು
ಹಾಂ, ನಾವೇನಾರ ಇದು ತಗೊಂಡ್
ರೇಟ್
ಐತಿ.
ಏ ಫೈಲ್ನಾಗ ಇಟ್ಬೇಕು ನಿಮ್ಗೆ ಮೇಡಮ್.
600
ಹ್ಞೂ ಹ್ಞೂ
ಬರ್ರಿ.
ಇದೆಲ್ಲ ಕುಡಿಯೋ ನೀರು ಅವ್ರಿ.
ಅಲ್ರಿ. ಇದು ಈ ವರ್ಕ್ ಆರ್ಡರ್ ನಂಬರ್ ಯಾಕೆ ಹಾಕಿರಿ ನೀವು? 670 ಯಾಕೆ ಹಾಕಿರಿ? 670 ಎದಕ್ಕೆ? ಇದು ಕಾಮಗಾರಿ ಪೂರ್ತಿ ಬರೆಯೋಕ್ಕಾಗಲ್ಲ ಅನ್ನೋ ಸಲುವಾಗಿ ನಂಬರ್ ಕೊಟ್ಟಿರ್ತೀರಿ ನೀವು ಅದಕ್ಕೆ. ಯಾವ ಕಾಮಗಾರಿ ಅಂತ ಗೊತ್ತಾಗಲ್ಲ ಅನ್ನೋ ಸಲುವಾಗಿ ಇದಕ್ಕೆ ಕೋಡ್ ನಂಬರ್ ಕೊಟ್ಟಿರ್ತೀರಿ ನೀವು, ಹೌದ್ರಿ?
ಫೋನ್.
ಅದೇ ಕೋಡ್ ನಂಬರ್ ಹಾಕಿ ನೀವು ನೀರಿಗೆ ಯೂಸ್ ಮಾಡೀವಿ, ಅದಕ್ಕೆ ಯೂಸ್ ಮಾಡೀವಿ ಅಂತಂದ್ರೆ
ಅದೊಂದು ಬೇರೆ ನಾಲೆಜ್ ಮತ್ತೆ.
ಕುಕ್ಕೆದ ಅಂತ ಇದು ಮಾಡಿ ಸರ್.
ಅಲ್ಲ, ಈಗ ಅಲ್ಲಿ ಬಿಲ್ ಅದಲ್ಲ, ಅದನ್ನ ಪ್ಲೇಸ್ ನೋಡಿ ಬರೋಣ ನಡ್ರಿ. ಇಲ್ಲಿ ಇಲ್ಲ ಥರ
ಅದು ಇದಲ್ಲ, ಹೌದಲ್ರಿ ಸರ್?
ಹಾಂ,
ದ್ವಾರ ಬಾಗಿಲ ಹತ್ರ ಅಂತ ಏನು ಐತಲ್ರಿ, ಇದಲ್ರಿ
ಒಂದೇ
ಒಂದೇ ಸರ ಅಕ್ಷರ ಕಾಲನಿ ಅಲ್ಲಿ ಒಂದು ಸರ್.
ಅದು ಬಿಟ್ಬಿಡ್ರಿ ಸರ, ಅದ್ರ ಹೇಳ್ಬೇಡ್ರಿ, ಇದೊಂದೇ ಹೇಳ್ರಿ,
ಆ ಕಡೆ ಇದು ಒಂದೇ, ಇದು ಒಂದೇ ಹೊಟ್ಟೆ ಮಾಡಿದ್ದು.
ಕುಕ್ಕೆದಾಗ ಇದು ಒಂದೇ ಸರ್.
ಇದು ಒಂದೇ.
ಈ ಎಲ್ಲಿ ಈ ಕಡೆ ಎಲ್ಲಿ ಇಲ್ಲ.
ಹೌದು ಸರ್.
ಇದು ಎಷ್ಟು ಅದ?
ಇದಕ್ಕಲ್ರಿ 95,000 ಹಾಕಿದ್ರಿ, ಹೌದಲ್ರಿ?
ಹಾಂ,
95,000 ಹಾಕಿರಿ.
ಅದು ಎಷ್ಟು ಒಂದೇ ಅದನ್ನು ಸೋಲಾರ್?
4 ಸರ್ ಅದ ನಾವು.
4 4 ಅಂದ್ರೆ ಅವು ವ್ಯಾಟ್ ಎಷ್ಟೈತಂದ್ರೆ ಅವು
ನಾಲ್ಕು ಬಲ್ಬ್. ಒಂದ ಪ್ಯಾನಲ್ ಒಂದು ಅದನ್ನ ಮ್ಯಾಗ ಪ್ಯಾನಲ್ ಒಂದು, ನಾಲ್ಕು ಬಲ್ಬ್ ಕೆಳಗೆ.
ಹಾಂ ಸರ್. ಹಾಂ, 40 ವಾಟದ್ದು 4 ಸರ್.
40 ವಾಟದು ನಾಲ್ಕು.
ರ್ಯಾಂಪ್ ಅಲ್ರಿ, ರ್ಯಾಂಪ್ ಒಂದ್ರಿ, ಆಮೇಲೆ ಐಮ್ಯಾಕ್ಸ್ ಲೈಟ್ ಒಂದು.
ಇದೇ ಐತ್ರಿ ಅದು ಐತೆ ಸರ್.
ಅದೇ ಬರ್ರಿ
ಅಲ್ಲ, ಹೈಮಾಸ್ಕ್ ಇಲ್ಲೇ ಇಲ್ಲಲ್ಲ.
ಇಲ್ಲ ಸರ್, ಇಲ್ಲೇ ರೋಡಿಗೆ ಇದು ಮಾಡಿ ಸರ್, ಅದು ಕ್ಯಾನ್ಸಲ್ ಮಾಡ್ಕೊಂಡು ಐಮ್ಯಾಕ್ಸ್ ಇಲ್ಲೊಂದು ಸರ್, JSS ಇದೆ ಸರ್.
ಹ್ಞೂ, ಅಲ್ಲ, ಅಲ್ಲಿ ಹೈಮಾಸ್ಕ್ ಮಾಡೇ ಇಲ್ಲ ನೀವು. ಬಟ್ ನೋಡೋಣ ಬರ್ರಿ, ನೋಡಿ ಬರ್ಲಕ್ಕೆ.
ಗಾಡಿ ಐಮ್ಯಾಕ್ಸ್
ಆ ನಂಬರ್ ಯಾವ್ದಲ್ಲ ಮತ್ತು ಹೈಸ್ಕೂಲ್ ಹತ್ರ
ಹೇಳ್ತೀನಿ ಸರ್, ನಂಬರ್ ಹೇಳ್ತೀನಿ.
ಹೈಸ್ಕೂಲ್ ಎಲ್ಲ ಇಟ್ಕೊಂಡಿವಿ ಸರ್, ಅದು ಇದು ಮಾಡಿ ಸರ್, ನಮ್ದು ಅಪ್ಪರ್ ಸರ್.
ಅಪ್ರೂವಲ್ ಕೊಟ್ಟಿಲ್ಲ ಅಂದ್ರೆ ಆ ಹೆಸರಲ್ಲಿ ಯಾಕೆ ಬಿಲ್ ಹಾಕಕ್ ಹೋಗಿದ್ರಿ? ಯಾಕ್ರಿ ಮೇಡಮ್? ಅಪ್ರೂವಲ್ ಆಗಿಲ್ಲ ಸರಿ ಒಪ್ಕೊಳ್ಳೋಣ. ಅಪ್ರೂವಲ್ ಆಗಿಲ್ಲ ಅಂದ್ರೆ ಆ ಹೆಸರಲ್ಲಿ ಬಿಲ್ ಯಾಕೆ ಮಾಡಕ್ ಹೋಗಿದ್ರಿ?
ಸೋಲಾರ್ ಇದು ಮಾಡಿ ಸರ್, ಸೋಲಾರ್ ಐಮ್ಯಾಕ್ಸ್
ಇಲ್ಲ ಐತೆ ನೋಡಿ ಸರ್.
ಆನ್ಲೈನ್ದಾಗೆ ಅದು JHS ಶಾಲೆ ಹತ್ತಿರ ಹೈಮಾಸ್ಕ್ ಬಿಲ್ಲಿಂಗ್
ಇಲ್ಲ ಬಿಲ್ ಇದೆ ಸರ್. ಇದು ವರ್ಕ್ 431 ರೀ.
ಇದೆ, ಅದೇ ನಂಬರ್ ಆ ನಂಬರ್ ಬಿಲ್ಲಿಂಗ್
ಇದ್ರ ಬಿಲ್ ಇಲ್ಲಿ ನೆಕ್ಸ್ಟ್ ಇರುತ್ತೆ 430.
ಅದೇ ಅದಕ್ಕೆ ಸಂಬಂಧಪಟ್ಟಂಗೆ ಟೋಟಲ್ ಬಿಲ್ಲಿಂಗ್.
ಟೋಟಲ್ 3 ಮಾಡಿ ಸರ್, 3 ಮಾಡೋದು ಇದು ಆಗಿರ್ಬೇಕು ಸರ್.
ಬಿಲ್ಲಿಂಗ್ ಆಗಿದೆ ಸರ್.
3 ಮಾಡಿ ಸರ್ ಒಟ್ಟು ನಾವು.
ನೀವು ಎಲ್ಲಿಂದ ಎಲ್ಲಿ
ಅರ್ಚಕರ ಕಾಲನಿ ಒಂದು ಸರ್, ಇದು ಸರ್ ಒಂದು ಸರ್.
ಅಲ್ಲ, ಅವು ಅದಾವು, ಇದನ್ನೂ ಒಂದು ಬೇರೆ ಅದ.
ಇಲ್ಲ ಸರ್, ಒಟ್ಟು 3 ಮಾಡಿದ್ದು
ಇದು ಸುಳ್ಳು ಅನ್ರಿ ಹಂಗಾರೆ?
ಇದು ಆನ್ಲೈನ್
ಆನ್ಲೈನ್ದಾಗ ಬಂದಿದ್ದು ಸುಳ್ಳು
ಕೊಡ್ತೀನಿ ಸರ್, ನಿಮ್ಗೆ ಒಟ್ಟು ಕಾಪಿ ಕೊಡ್ತೀನಿ ಸರ್.
ಅವು ಕೊಡ್ರಿ.
ಅಲ್ಲ, ಈಗ ಇದು ಆನ್ಲೈನ್ದಾಗ ಬಂದಿದ್ದು ಸುಳ್ಳು ಹೆಂಗ್ರಿ ಇದು?
ಕ್ಯಾಶ್ ಬುಕ್ನು ಕ್ಯಾಶ್ ಬುಕ್ನು ಕೊಡ್ತೀನಿ ಸರ್.
ನೀವು ಆನ್ಲೈನ್ ಬಿಲ್ ಕೊಡ್ತೀರಿಲ್ಲ, ಕ್ಯಾಶ್ ಬುಕ್ ಬೇಡ, ಆನ್ಲೈನ್ ಬಿಲ್ ಕೊಡ್ತೀರಲ್ಲ, ಅವ್ನು ಕೊಡ್ರಿ.
ಅದು
ಸರ್, ಇವು ಆನ್ಲೈನ್ ಬಿಲ್ ಅಕಸ್ಮಾತ್ ಇವು ಕಾರ್ಡ್ ತಪ್ಪು ನಿಮ್ಗೆ ಗೊತ್ತಿಲ್ಲ, ಯಾರು ಅಪ್ಲೋಡ್ ಮಾಡ್ತಾರಲ್ಲ, ನೀವು ಹೇಳಿ ಮೇಲೆ ಅಪ್ಲೋಡ್ ಆಗೋದು.
ಲಾಗಿನ್ ಇರ್ತದೆ ನೀವು.
ಲಾಗಿನ್ ನಿಮ್ಮ ಲಾಗಿನ್ ನಿಮ್ದು ಇರ್ತಾರೆ.
ಮತ್ತೆ ನೀವು ಮಾಡಿಲ್ಲ ಅಂತೀರಲ್ಲ ಮತ್ತೆ.
ಸರಿ, ಇದನ್ನ ರಿಟರ್ನ್ದಾಗ ಅವ್ರ ಕೈಲಿ ಇವನು ಇಸ್ಕೊಳ್ಳೋದು ಗೊತ್ತಾದ.
ಇಸ್ಕೋರಿ ಸರ್. ಆಮೇಲೆ ಸರ್ ಇಲ್ಲೇ ಬರ್ರಿ ಸರ್, ರ್ಯಾಂಪ್ ಬರ್ರಿ ಸರ್, ಒಳಗೆ ಬರ್ರಿ ಸರ್, ಗಾಡಿ ತುಂಬ ಬರ್ರಿ,
ರ್ಯಾಂಪದ್ದು ಏನು ಅಲ್ಲ, ರ್ಯಾಂಪದ್ದು ನೀವೇನ ಅಂದಿರಲ್ಲ,
ರ್ಯಾಂಪ್ ಇಲ್ಲ, ರ್ಯಾಂಪ್
ಬರ್ರಿ ಅದು ನೋಡಿ ಬರ್ರಿ ಸರ್.
ಅಲ್ಲ ಹೇಳ್ರಿ, ರ್ಯಾಂಪದ್ದು ಏನ ನಿಮ್ಮ
ಇಲ್ಲ ಸರ್,
ಅಲ್ಲ
ಪ್ರಾಬ್ಲಮ್ ಏನ?
ರ್ಯಾಂಪ್ ಇಲ್ಲ ಸರ್.
ಇಲ್ಲೈತೆ ರ್ಯಾಂಪ್ ನಿರ್ಮಾಣ ಮಾಡಿ ಅಂತಂದು ಇವರು ಖರ್ಚು ಹಾಕ್ಯಾರ ಸರ್.
ಹಾಂ, ಬಿಲ್ ಅದು
ಅದು 37,000 ತೋರಿಸಿದ್ನಲ್ಲ ಸರ್, ಅದು ಇದು 68,000 ಐತೆ ಸರ್.
ಹಾಂ, ಬಿಲ್ ಅದ. ಅಲ್ಲ ಇಲ್ಲಿ ನಾನು ಅದೇ ಹೇಳಿದ್ನಲ್ಲ ಸರ.
ನಿಮ್ಮ ಬಿಲ್ಲಿಂಗ್ ಅದಲ್ಲ ಅವ್ರ ಬಲ್ಲಿ
ಹಾಂ ಸರ್, ಈಗ 68,000 ರೂಪಾಯಿ ಇಟ್ಕೊಂಡಿ ಅಂತ ಸರ್, ನಾವು 37,000 ರೂಪಾಯಿ ತೋರಿಸಿದ್ನಲ್ಲ ಹೈಸ್ಕೂಲ್ ಅದನ್ನ ಈಗ
ಅಲ್ಲ ಇದು ನಾನು ತೆಗೆದಿದ್ದಲ್ಲ ಸರ,
ಬಿಲ್ ಅದಲ್ರಿ.
ತೆಗೆದಂತ ಅಂತ ಹೇಳತ್ತೀನಿ ಸರ್.
ನಾ ತೆಗೆದಿದ್ದಲ್ಲ ಸರ್, ಇದು ನೀವು ಹಾಕಿರೋದು.
ಈಗ ಅವ್ರು ಹೇಳೋದೇನು, ಇಷ್ಟು ಅಮೌಂಟಿಗೆ ಹೈಸ್ಕೂಲ್ದಾಗ ರ್ಯಾಂಪ್ ಮಾಡಿ ತಗೊಂಡಿದ್ದದಿಲ್ಲಿ ನೀವು
ಹಾಂ ಸರ್, ಅಮೌಂಟ್ ಇಟ್ಟಿದ್ದು
ಆಮೇಲೆ ಸರ ಇನ್ನೊಂದು ರೀ, ಮೀಸಲಿಟ್ಟ ಅಮೌಂಟ್ ನನ್ನ ಪ್ರಕಾರ 59,000 ರೂಪಾಯಿ ಐತ್ರಿ.
37
ಆರ್ ಖರ್ಚು ಮಾಡಿದ್ದು ಮಾತ್ರ ಇವ್ರು 1 ಲಕ್ಷ ರೂಪಾಯಿ ಮ್ಯಾಲೆ ಖರ್ಚು ಮಾಡ್ಯಾರ.
ಇಲ್ಲ, ಮೀಸಲಿಟ್ಟಿದ್ದು ಅವ್ರು ಬರ್ದಿದ್ದು
37
ಅವ್ರದ್ರ 35 ಅಂತಾರ ಸರಿ.
37,000 ಇಲ್ಲ, ಕ್ರಿಯಾಯೋಜನೆಯಲ್ಲಿ ಅಪ್ರೂವಲ್ ಕಾಪಿಯಲ್ಲಿ
37.
ಅದು ಸರಿ, 30 ಇತ್ತಂದ್ರೆ 1 ಲಕ್ಷ ಚಿಲ್ಲರೆ ಯಾಕೆ ಖರ್ಚು ಮಾಡಿದ್ರಿ?
37.
30 ಇತ್ತು ಅಂದ್ರೆ 1 ಲಕ್ಷ ಚಿಲ್ಲರೆ ಯಾಕೆ?
ಮತ್ತು ಅದನ್ನು ನೀವು ಮಾಡೇ ಇಲ್ಲ ಅಂತ ಏನೋ ಅಂತೀರಲ್ಲ,
ಮಾಡಿ
ಏನ್ರಿ?
ಅದನ್ನು ಬೇರೆ ಶಾಲೆಯವರು
ಬೇರೆ ಅವರ ಮಾಡ್ಯಾರ ಸರ್.
ಹೌದು ಹೌದು ಹೌದು, ಬೇರೆ ಬರ್ರಿ.
ಅವರ
ಅವ್ರ ಮಾಡ್ರಿ ರಾತ್ರಿ
ಅವರೇ ಮಾಡ್ಯಾರ ನೀವು ಹೇಳ್ತೀರ, ಅದು ನಿಮ್ಮ ಯೋಜನೆದ್ದೇ ಅಲ್ಲ.
ಮಾಡ್ಯಾರ ಸರ್. ಎಸ್ಟಿಮೇಟ್ ಮಾಡ್ತೀವಿ ಸರ್. ಪ್ರತಿಯೊಂದು ಮಾಡಿದ್ರು ಎಸ್ಟಿಮೇಟ್ ಮಾಡಿಸಿ ಇದು ಮಾಡ್ತೀವಿ.
ಆಯ್ತು, ನಾ ಹೆಡ್ ಮಾಸ್ಟರ್ಗೆ ಒಂದು ಲೆಟ್ರ್ ಬರೆದು ಕ್ಲಾರಿಫಿಕೇಷನ್ ತೊಗೋತೀನಿ.
ಸರ್, ಮಾಡ್ಲಲ್ಲ
ಅಲ್ಲ ಬಂದ್ಬಿಡ್ರಲ್ಲ ಸರ್, ನೀವು ನೋಡ್ರಿ.
ಅಲ್ಲ, ಒಂದು ಕ್ಲಾರಿಫಿಕೇಷನ್ ತೊಗೊಂಡ್ಬಿಡ್ತೀನಿ.
ಅಲ್ಲ ನೀವು ನೋಡ್ರಿ, ಅಲ್ಲ ಈಗ ಅವರ ಮಾಡಿಲ್ಲ ಅಂದೋದ್ನೆ ಮತ್ತೇನು ಕ್ಲಾರಿಫಿಕೇಶನ್ ಸರ್?
ನಾ ಅದಕ್ಕೆ ಹೇಳಿದೆ ಅವ್ರಿಗೆ ನಾ ಒಂದು ಲೆಟ್ರ್ ಬರೆದು
ಅಲ್ಲಲ್ಲ ಈಗ ಅಲ್ಲ ಅವರೇ ಹೇಳ್ತಾರೆ ನಾವು ಅಲ್ಲಿ ಕೆಲಸನ ಮಾಡಿಲ್ಲ ಅಂತ ಹೇಳಕತ್ತಾರ.
ಎಸ್ಟಿಮೇಟ್ ಸರ್, ಎಸ್ಟಿಮೇಟ್ ತೊಗೊಂಡು
ಕೆಲಸನ ಮಾಡಿಲ್ಲ ಅಂದೋದ್ನೆ ಇಷ್ಟಕ್ಕೊಂದು ಬಿಲ್ ಯಾಕೆ ನೀವು?
ಅದೇ ನೀವು ಮಾಡಿಲ್ಲ ಅಂತ ಕೊಡ್ರಿ, ಅವ್ರು ಬಿಲ್ ಕೊಡ್ತಾರೆ ಮತ್ತು ಅದು ಏನು ಆ್ಯಕ್ಷನ್ ಆಗ್ತದೆ ಆಗಿರ್ತದೆ.
ಎಸ್ಟಿಮೇಟ್ ತೊಗೊಂಡು ಇದು
ಅಲ್ಲ ಕೆಲಸ ಮಾಡಿಲ್ಲ ಅಂದೋದ್ನೆ ಬಿಲ್ ಯಾಕೆ ಎತ್ತಿದ್ರಿ ಅಂತ ನನ್ನ ಪ್ರಶ್ನೆ.
ಎಸ್ಟಿಮೇಟ್ ಮಾಡೇ ಇದು ಮಾಡ್ತೀವಿ ಸರ್ ಪ್ರತಿಯೊಂದು.
ಈಗ ಏನಾಗ್ತದ, ಅವ್ರು ತಂದಿರೋ ಪ್ರತಿ ಬಿಲ್ಲಿಗೂ ನಿಮ್ದು ಅದು ಅಲ್ಲ ಅಲ್ಲ ಅನ್ಕೋತೀವಿ ರೀ. Actually genuinity of the bill ಏನು ಅನ್ನೋದು ಈಗ ಪರಿಶೀಲನೆ ಮಾಡ್ಬೇಕು. ಬಿಲ್ಗಳ ನೈಜತೆ ಏನು ಅನ್ನೋದು ಬೇಕಲ್ಲ. ಈಗ ನಿಮ್ಮದರ ಸುಳ್ಳು ಇರ್ಬೇಕು, ಅಲ್ಲ ಅವ್ರದರ ಸುಳ್ಳು ಇರ್ಬೇಕು, ಒಂದು ಆಗ್ಬೇಕಲ್ಲ, ನಿರ್ಣಯ ಆಗ್ಬೇಕಲ್ಲ ಅದ್ರ ಬಗ್ಗೆ. ಅದಕ್ಕೆ ಅವ್ರ ದಾಖಲೆಗಳನ್ನು ಅವ್ರು ಕೊಡಲಿ. ನಿಮ್ದು ಏನು ಹೇಳಿಕೆ ಕೊಡ್ತೀರಿ ಮತ್ತು ನೀವು ಆನ್ಲೈನ್ ಬಿಲ್ಗಳನ್ನು ನಿಮ್ಮದು ಏನಾದ್ರು ಆನ್ಲೈನ್ ಕೊಡ್ರಿ, ಬೇರೆ ಬಿಲ್ ಇರ್ಬೇಕಲ್ಲ ನಿಮ್ಮಲ್ಲಿ, ಅದೇ ಬಿಲ್ಲೇ ಇರ್ತದೆ.
ಇಲ್ಲ ಸರ್, ಅದೇ ಆನ್ಲೈನ್
ನೀವು ಅದನ್ನು ಬಿಟ್ಟು ಬೇರೆ ಏನು ಕೊಡೋಕ್ಕೆ ಸಾಧ್ಯ?
ಅದೇ
ಅಲ್ಲ ಈ ಬಿಲ್ ನಿಮ್ಮ ಅಲ್ಲ ಅಂತೀರಾ ಏನೋ ಹೌದು ಅಂತೀರ?
ಅದೇ ಅವನ್ನೇ ಕೊಡ್ರಿ ಮತ್ತೆ. ಈಗಿಲ್ಲ ಅದೇ ಅದನ್ನು ಜೆನ್ಯೂನಿಟಿ ಕೊಡ್ಬೇಕಲ್ಲ.
ಕೊಡ್ತೀನಿ, ಕ್ಯಾಶ್ ಬುಕ್ನ ಕೊಡ್ತೀನಿ, ಇದ್ರಾಗ ಎರಡು ಬೇಕಲ್ಲ ರೀ.
ಎರಡು ಕೊಡ್ರಿ, ಎರಡು ಕೊಡ್ರಿ, ಎರಡು ಕೊಡ್ರಿ.
ಇದು ಆನ್ಲೈನ್ ಇರ್ತೈತಿ, ಕ್ಯಾಶ್ ಬುಕ್ನು ಇರ್ತೈತಿ.
ಅಲ್ಲೇನು ಒಳಗೆ ಬೇಡ್ರಿ, ಹೆಡ್ ಮಾಸ್ಟರ್ ಕ್ಲಾರಿಫಿಕೇಷನ್ ತೊಗೊಂಡ್ಬಿಡ್ತೀನಿ ನಾ ಲೆಟ್ರ್ ಬರೆದು.
ಇಲ್ಲ ಸರ್, ಮಾಡಿ
ಇಲ್ಲ ಸ್ವಲ್ಪ ಪ್ಲೇಸರ್ ನೋಡ್ಬರ್ರಿ ಸರ್, ಪ್ಲೇಸರ್ ಅಲ್ಲ ಪ್ಲೇಟರ್ ವಿಸಿಟ್ ಮಾಡ್ರಿ.
ಇಲ್ಲ, ಲೆಟ್ರ್ ಬರೆದು ತೊಗೋತೀನಿ.
ಏನು ಭಾಳ ದೂರ ಇಲ್ಲ ಸರ್, ಇಲ್ಲೇ ಐತೆ ಸರ್ ಪ್ಲೇಸ್, ಭಾಳ ದೂರ ಇಲ್ಲ ರೀ, ಬರ್ರಿ.
ನೋಡಿದ್ರಲ್ಲ ಸರ್, ನಾನು ಹೇಳ್ತೀನಲ್ಲ ಸರ್, ಒಳಗೆ ಏನು ಮಾಡಿಲ್ಲ.
ಅಲ್ಲ, ಇಲ್ಲೇ ಇಲ್ಲ, ಅವ್ರು ಮಾಡೇ ಅದೇ
ಕ್ಯಾಂಪಿಗೆ ಬಂದಾರ ಈ ಸಾಲಾಗಿರೋರು. ಇದು ಅಂತ
ಸರ್. ಈ ರ್ಯಾಂಕ್ ಇರೋದು ಮತ್ತೆ
ಹಾಂ
ಸಾಲಿ ಸ್ಕೂಲ್ ವತಿಯಿಂದನೇ ಆಗಿದೆ.
ಬಿಲ್ಡಿಂಗ್ ಕಟ್ಟೋದು ಸರ್, ಬಿಲ್ಡಿಂಗ್ ಕಟ್ಟೋದು
ಬಿಲ್ಡಿಂಗ್ ಕಟ್ಟು ಮುಂದಾಗ ಇಲ್ಲೇ ಸ್ಕೂಲ್ ವತಿಯಿಂದನೇ ಆಗಿದೆ.
ಸರ್ ಅವರೇ ಹೇಳ್ತಾರೆ ಒಪ್ಕೊಂಡ್ರಿ ಅದು.
ಇದು ಯಾರು ಊರನವ್ರು ಯಾರು ಬಂದು ಮಾಡಿದ್ದೇನಲ್ಲ.
ಊರನ್ನ ತೆಗ್ಯ ಅಂತದ ಸರ್, ಅವ ಮಾಡಿದ್ ಸರ್. ಅವನ ಇನ್ ಸ್ಕೂಲ್ ಸರ್ ಇವ್ರು ಭಜಂತ್ರ ಸರ್ ಇದ್ರು ಸರ್.
ಅದೇ ಅದೇ ಇದು ಅಲ್ಲ ಅಲ್ಲ, ಸ್ಕೂಲಿಗೆ ರಿಲೇಟ್ ಅಲ್ಲ, ಅದು ಪಂಚಾಯತಿ ಕಾಮಗಾರಿ ಅಲ್ಲ.
ಅವಾಗ ಇದೊಂದು ಕಟ್ ಕೊಡು ಅಂತ ಹೇಳಿ ಕಟ್ ಕೊಟ್ರು ಸರ್. ಅವ್ರ ಇಲ್ಲ ಇಲ್ಲ, ಅವರ ಸ್ಕೂಲ್ನಾರ ಇದು ಮಾಡ್ಯಾರ.
ಹೇಳಿ ಅಲ್ಲಿ ಹೇಳಕತ್ತಾರಲ್ಲ ಅವರೇ, ಮುಗೀತಲ್ಲ, ಕ್ಲೋಸ್ ಅಲ್ಲಿ ಬರ್ರಿ.
ನಿಮ್ಮ ಪಂಚಾಯತಿ ವತಿಯಿಂದ ಅಂತೂ ಮಾಡಿಲ್ಲ ಅದು, ಯಾಕ್ರಿ? ಇವರ ಅಲ್ಲ ಸರ್, ಒಂದ್ಸಲ ಬಿಟ್ಟು ಎರಡು ಸಲ ಕೇಳ್ರಿ, ತಪ್ಪೇನೈತಿ ಹೇಳ್ರಿ. ನಮಗೂ ಕನ್ಫರ್ಮ್ ಆಗ್ಬೇಕಲ್ಲ, ನಾವು ಮಾಡಿದ್ರೆ ಏನಾರ ತಪ್ಪೈತೆ
ಟಾಯ್ಲೆಟ್ ಹಾಕೊಂಡಿವಿ ಸರ್, 80,000 ಮಾಡೀವಿ ಸರ್. ಇನ್ನ ಅವ್ರು ಮಾಡ್ತಂತ ಹೇಳಿದ್ರೆ ಅಷ್ಟೇ ಬಿಟ್ಬಿಟ್ರು ಸರ್. ಇದಿಷ್ಟೇ ನಮ್ಮ
ಅಲ್ಲ, ಅದು ಬೇರೆ ಬಿಡ್ರಿ, ಅದು ಮ್ಯಾಟ್ರ್ ಬೇರೆ, ಇದು ಅಂತೂ ಅಲ್ಲಲ್ಲ. ಈಗ
ಇದು ಅಲ್ಲಿ.
ಸರ್.
ಬರ್ರಿ,
ಈಗ ನೋಡ್ರಿ, ಇದು ಅಂತ ನಾ ಹೇಳ್ತೀನಿ, ಇದು ಕಾಮಗಾರಿ ಆಗ್ಲಾರ್ದ ಈಗ 1 ಲಕ್ಷ ಚಿಲ್ಲರೆ ಬಿಲ್ ಎತ್ತ್ಯಾರ ಅಂತ ನಾನು ಆರೋಪ ಮಾಡೀನಿ. ಅದಕ್ಕೆ ಬಿಲ್ ತಕ್ಕಂಗೆ ಎಲ್ಲ ಕೊಡ್ತೀನಿ ನಾನು.
ಅದೇ ಬಿಲ್ಲಿಂಗ್ ಕೊಡ್ರಿ.
ಹಾಂ ಕೊಡ್ತೀನಿ.
ಮತ್ತೆ ಸಿಗೋಣ ಮುಂದಿನ ಪಂಚಾಯತ್ನೊಂದಿಗೆ. ಧನ್ಯವಾದ.